ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 23. ನೀವೇನಾರ ಮುಂಚಿನ 22 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ 22 ವಿಡಿಯೋ ನೋಡ್ಬಿಟ್ಟು ಭಾಗ 23ನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಹೆಂಗ್ ನಗ್ತಾ ಬರ್ತಾರ ನೋಡಿ ದೊಡ್ಡ ಬಂಡ್ಯಾರು. ನೋಡ್ತಿದ್ರೆ ಮೈಯಲ್ಲ ಹಂಗೆ ಬೆಂಕಿ ಇಕ್ತಂಗಾತ್ ನನಗಂತೂ. ದೊಡ್ಡರಂಗಜ್ಜಿ, ಪೊಲೀಸ್ನವ್ರಿಲ್ಲ, ಎಲ್ಲ ಹೋಗ್ಯಾರ.
ಬತ್ತಾರ ಬತ್ತಾರ ತಗ, ಅವತ್ತು ಇದೆಲ್ಲ ಹೋಗಿದ್ರು, ಸ್ವಲ್ಪ ಹೊತ್ತು ಕಾದ್ಮೇಲೆ ಆಮೇಲೆ ಬಂದ್ರು, ಬತ್ತಾರ ತಗ.
ದೊಡ್ಡರಂಗಜ್ಜಿ, ಆ ಮನೆಯಾಳೆ ಮೂದೇವಿ ಎಲ್ಲಿಗಜ್ಜಿ ಹಾಕಿರೋದು? ಎಲ್ಲವಳೆ?
ಅವತ್ತ ನಾನು ಆರಮಗ್ನು ಬಂದಾಗ ಹಿಂದ್ಗಡೆ ಕೋಣೆಗೆ ಹಾಕಿದ್ರು, ನೋಡಂತರಿ ಅಲ್ಲ ಇದ್ದಾಳ ಇಲ್ಲ ಬೇರೆ ಕಡೆ ಕೆಲವರು ಹಾಕಿದ್ರು ನೋಡೋಣ.
ದೊಡ್ಡ ಬಂಡೆ ನೋಡಿ, ದೊಡ್ಡ ಬಂಡೆ ಆ ಡ್ರಮ್ಮ ನಾನ್ ನೋಡಿ ಉರ್ಕೊಳ್ಳಿ ಅಂತಾನೆ ಹೊಸ ಸೀರೆ ಉಡ್ಕೊಂಬಂದವಳೆ ಬಿಳೇದ. ನಾನ್ ನೋಡ್ತಿದ್ರಂಗೆ ಅವಳ.
ಗೌರಿ ಇತ್ಲ ತಿರ್ಗಲೆ ನೋಡಲ್ಲಿ ಅಲ್ಲ ನಿಂತವಳೆ.
ಅಲ್ಲಿ ನೋಡಜ್ಜ ಅವಳ ಮಕನ ಹೆಂಗ್ ಉರಿತೈತಂತವ, ಒಳ್ಳೆ ಬೆಂಕಿ ಚೆಂಡು ಬೆಂಕಿ ಚೆಂಡು ಐತಿ. ನನ್ ಕೈ ಮುರ್ಕೊಂಡ್ರೆ ಪರವಾಗಿಲ್ಲ, ಈ ಕಿತ್ತೋದಳ ಮನೆಯಾಳಿ ಮೂದೇವಿಯ ಜೈಲಿಗೆ ಹಾಕ್ಸಿವ, ನಂಗೆ ಅಷ್ಟೇ ಸಾಕಣಪ್ಪ. ನನ್ ಮಗ ಆರ್ಮುಗ ಮಾತ್ನಂಗೆ ಜೈಲಿಗೆ ಹಾಕ್ಸಿಲ್ಲ, ನಂಗೆ ಅಷ್ಟೇ ಸಾಕು. ನನ್ ಕೈ ಹೆಂಗ ಹುಷಾರಾತೀಗ. ಈ ಮನೆಯಾಳೆ ಅಂತಾಳು ಇಂತಾಳು ಊರಲ್ಲಿ ಇರಬಾರ್ದು, ಇವಳು ಜೈಲಿರೋದೇ ಸರಿ. ಜೈಲಿರೋದ್ ನೋಡಿ ನಂಗಂತೂ ಬಹಳ ಖುಷಿ ಆಗ್ತೈತಿ. ಅವಳು ನೋಡು, ಅವಳನ್ನ ತಾಡ್ಕಿತ್ತಿ ಅಂತ ಹೆಂಗ್ ನಗ್ತಾಳೆ ಅಂತವ. ನಾನು ಮುರಿಯೋದ್ ಮುರ್ದೆ, ಕೈ ಮುರಿಬಾರ್ದಾಯ್ತು, ಹೆಂಗು ಜೈಲಿ ಬರೋದ ತಪ್ಪಿರ್ಲಿಲ್ಲ. ಅವ್ಳ ಚೆಂಡ ಗಿರಿಚ್ಬಿಡ್ಬೇಕಾಯ್ತು, ನೆಗಬಿದ್ ನೆಲ್ಲಿಕಾಯಿ ಹಂಗೆ ಚೆಂಡು ಗಿರಿಚ್ಬಿಟ್ಟಿದ್ರೆ ಅಲ್ಲೇ ಅವಸಲವ ಗೊಟ್ಟಕೊಂಡ್ಬಿಡೋಳು, ಹೆಂಗು ಜೈಲಿ ಬರೋ ತಪ್ಪಿರ್ಲಿಲ್ಲ. ನಾನು ದಡ್ಡಿ ಕೈ ಮುರಿದ್ಬಿಟ್ಟು ತಪ್ಪು ಮಾಡ್ಬಿಟ್ಟೆ. ಅಲ್ಲಿ ನೋಡ ಜೈಲಿ ಕೈ ಮಕಾಲ ಕೆಂಪಾಯ್ತೆ. ಪೊಲೀಸ್ನವ್ರು ಚೆನ್ನಾಗಿ ರುಬ್ಬಿರಂಗವ್ರೆ, ಚೆನ್ನಾಗಿ ಬೆಂಡಕ್ ಬ್ರೇಕ್ ಹಾಕಿರಂಗವ್ರೆ, ಕೊಪ್ಪು ಕರ್ಸಿರಂಗವ್ರೆ. ಮಕ ಮಾತ್ರ ಉರಿಯೋದ್ ಕಮ್ಮಿ ಆಗಿಲ್ಲ. ಇಷ್ಟಾದ್ರೂ ಇಷ್ಟ ಚೆನ್ನಾಗಿ ಲಾಠಿ ಚಾರ್ಜ್ ಮಾಡಿರುವ, ಇಷ್ಟೊಂದು ಚೆನ್ನಾಗಿ ಹಿಡಿದ್ರು, ಮಕ ಮಾತ್ರ ಉರಿಯೋದ್ ನಿಲ್ಲಿಸಿಲ್ಲ ಅವಳು.
ಮತ್ತೆ ಬಿಡ್ತಾರ, ಚೆನ್ನಾಗ್ ಹಾಕೊಂಡ್ ತೌಡ್ ಹೊಡಿರ್ತಾರೆ. ಅಕ್ಕೆ ನೋಡು ಕೈ ಕಾಲೆಲ್ಲ ಊದ್ಕೊಂಡವೆ, ಮಕ್ಕೆಲ್ಲ ಕೆಂಪಾಯ್ತಿ. ಸಣ್ಣಗಾಯಿಗಳು ಅಲ್ಲೋಡಲ್ಲಿ ಊಟ ಇನ್ನೇನು ಮನೇಲಾದ್ರೆ ರುಚಿ ರುಚಿಯಾಗಿ ಮಾಡ್ಕೊಂಡು ಚಿಕನ್ ಅಂತೆ, ಮಟನ್ ಅಂತೆ, ಮೀನಂತೆ, ಮಟನ್ ಸಾರಂತೆ, ಬಿರಿಯಾನಿ ಅಂತೆ ಅಂತ ಮಾಡ್ಕೊಂಡು ತಿಂತಿದ್ಲು ರುಚಿ ರುಚಿಯಾಗಿ ಅಕ್ಕ. ಇಲ್ಲಿ ಆರೆ ಮುದ್ದೆ ಒಣಕುಳು ರೊಟ್ಟಿ ಸರಿಯಾಗಿ ಊಟ ತಿಂಡಿನೂ ಇಲ್ಲ. ಅಕ್ಕೆ ನೋಡಿ ಸಣ್ಣಗಾಳೆ, ಆರೆ ಮುಕ್ತ ಮಾತ್ರ ಉರ್ಕಣ ಮಾತ್ರ ಕಮ್ಮಿ ಆಗಿಲ್ಲ. ನಮ್ಮ ನೋಡಿ ಹೆಂಗ್ ಉರ್ಕೊಂಡ್ ಸಾಯ್ತಾಳ ನೋಡು. ಉರ್ಕೊಳ್ಳಿ ಉರ್ಕೊಳ್ಳಿ ತಗ, ಅದಕ್ಕೆ ನಾನು ಉರ್ಕೊಳ್ಳಿ ಅನ್ಬಿಟ್ಟೆ ಈ ಹೊಸ ಸರಿ ಉರ್ಕೊಂಡ್ ಬಂದಿ.
ನಗ್ರೆ ನಗ್ರೆ ಕಾಳ್ಮಂಡರ, ಎಷ್ಟು ದಿವ್ಸ ನಗ್ತೀರ ನಗ್ರಿ. ನಾನು ಇಲ್ಲ ಜೈಲಲ್ಲೇ ಪರ್ಮನೆಂಟ್ ಆಗಿ ಇದ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ರಲ್ವಾ, ಇಲ್ಲ ಠಿಕಾಣೆ ಉರ್ಕೊಂಡು ಇಲ್ಲ ಇದ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ರಲ್ವಾ. ಬತ್ತೀನಿ ಕಡ್ರೆ ಸ್ವಲ್ಪ, ಇನ್ನೇನ್ ಜಾಸ್ತಿ ಇಲ್ಲ ಅಚಿಕ್ ಬರೋದು. ನನ್ ಗಂಡವ ನಮ್ಮ ಅಣ್ಣನೂ ನಂಗೆ ಬೀಜಾಗ ಹೋಗ್ತಾನೆ, ಅವಾಗ ಬೇಲ್ತಾನ್ ಬರ್ತಾನೆ. ಅವಾಗ ಸದ್ಯದಲ್ಲ ಆಚಿಕ್ ಬಂದ್ಬಿಟ್ಟು ನಿಮ್ಮೆಲ್ಲಾರು ಒಂದ್ಸಲವ ಮಟಾಶ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮಾದೇವಿನೇ ಅಲ್ಲ.
ಹೇಗಿದ್ಯಮ್ಮ ಗೌರಿ?
ಚೆನ್ನಾಗಿದ್ದೀನಿ ಸರ್.
ಇವಾಗ ಕೈ ನೋವಿಲ್ಲ ತಾನೇ? ಚೆನ್ನಾಗಿ ಹುಷಾರಾಯ್ತಾ? ಚೆನ್ನಾಗಿ ಕ್ಯೂರ್ ಆಯ್ತಾ? ಆ?
ಹ್ಞೂ ಸರ್, ಹುಷಾರಾಗಿದೆ. ನೋವೇನಷ್ಟು ಬರಲ್ಲ ಸರ್, ಅವಾಗ ಸ್ವಲ್ಪ ಬರುತ್ತೆ. ಡಾಕ್ಟರ್ ಒಂದ್ 2 ತಿಂಗಳ ಕೈಲಿ ಏನು ಮಾಡ್ಬೇಡ ಕಣಮ್ಮ, ಇನ್ನೂ ಸ್ವಲ್ಪ ಚೆನ್ನಾಗಿ ಹುಷಾರಾಗ್ಲಿ ಅಂತ ಹೇಳಿದ್ದಾರೆ. ಈಗ ಅಷ್ಟು ನೋವಿಲ್ಲ ಸರ್, ಆರಾಮಾಗಿದ್ದೀನಿ.
ಸರಿ ಕಣಮ್ಮ, ಬಾರಮ್ಮ ಇಲ್ಲಿ ಒಂದು ಸೈನ್ ಹಾಕ್ಬೇಕು.
ಇಲ್ಲೊಂದು ಸೈನ್ ಹಾಕಮ್ಮ ಗೌರಿ.
ಸರಿ ಸರ್.
ಹಾಸ್ಪಿಟ್ಲು ಬಿಲ್ ಕಾಪಿ ತಂದಿದ್ದೀನಮ್ಮ.
ಹ್ಞೂ ಸರ್, ತಂದಿದ್ದೀನಿ, ತಗೊಳ್ಳಿ ಸರ್.
ಓ, 1,38,000 ಆಯ್ತಾ? ಸರಿ ಸರಿ ಕಣಮ್ಮ, ನಾನು ಈ ದುಡ್ಡನ್ನ ಮಾದೇವಿ ಕೈಲಿ ನಿಮಗೆ ವಾಪಸ್ ಕೊಡಿಸ್ತೀನಿ, ಸರಿನಾ? ಆ ದುಡ್ಡು ಕೊಟ್ರೆ ಅವಳಿಗೆ ರಿಲೀಸ್ ಮಾಡೋದು. ದುಡ್ಡು ಕೊಡೋ ಗಂಟ ಮಾದೇವಿನ ರಿಲೀಸ್ ಮಾಡಲ್ಲ. ಇನ್ನು 1 ವರ್ಷ ಅಲ್ಲ, ಇನ್ನು 3 ವರ್ಷ ಇದ್ರೂ ರಿಲೀಸ್ ಮಾಡಲ್ಲ. ಆ ದುಡ್ಡು ಕೊಟ್ರೆ ಮಾಡೋದು.
ಕೊಡ್ತೀನಿ ಬಿಡಿ ಸರ್, 1,38,000 ಅಲ್ಲ, 1.5 ಲಕ್ಷ ಹೋಗ್ಲಿ, ಚಿಂತೆ ಮಾಡಕ್ ಹೋಗಲ್ಲ. ನಾನು ಆಚೆ ಕೊಡ್ಬೇಕಷ್ಟೇ.
ಸರಿ ಕಣಮ್ಮ, ನೀವಿನ್ನು ಹೊರಡಿ.
ಬಾರಾಜಿ. ಹೋಗದ ನೋಡು, ಹೋಗದ. ಒಳ್ಳೆ ಆನೆ ಮರಿ ಹೋದಂಗೆ ಹೆಂಗ್ ಹೋಗ್ತಾನೆ ಅಂತ ಅಲ್ಲಾಡಿಸ್ಕೊಂಡು.
ಇನ್ಯಾರೋ ಕೇಳ್ದಪ್ಪ ಬೇಲ್ ಕೊಡ್ರಿ ಅಂತವ. ರಾಮಣ್ಣವ್ರು ಕೇಳ್ದೆ ಕೊಡಲ್ಲ ಅಂದ್ರು, ಆ ಶಂಕಣ್ಣನು ಕೇಳ್ದೆ ಕೊಡಲ್ಲ ಅಂದ, ಆ ನಿಂಗಣ್ಣನು ಕೇಳ್ದೆ ಕೊಡಲ್ಲ ಅಂದ. ಅಯ್ಯೋ, ನಾನಂತೂ ಸಿಕ್ತಾರಲ್ಲ ಕೇಳ್ತಾ ಇದೀನಪ್ಪ, ಯಾರೋ ಕೊಡಲ್ಲ ಕೊಡಲ್ಲ ಅಂತಾರೆ. ಇವಳು ನೋಡಿದ್ರೆ ಪ್ರಾಣ ತಿಂತಾಳೆ, ಬೇಲ್ ತಗಮ್ಮ ಬೇಲ್ ತಗಮ್ಮ ಅಂತವ. ಅದೇನಿದನು ಅಂಗಡಿ ಸಿಗಪ್ಪ ಬೇಲ ಇದು, ಇದೇನು ಪಾನಿಪುರಿ ಬೇಲ್ ಕೊಟ್ಟೋತ ತಗೊಂಬರಕ್ಕೆ? ಯಾರು ಕೇಳೋದು ನೋಡಂತಡಿ. ಗಬ್ಲೇಶಣ್ಣರ ಒಂದು ಮಾತು ಕೇಳ್ತೀನಿ ನೋಡೋಣ, ಫೋನ್ ಮಾಡ್ತೀನಿ. ಏನಾದ್ರು ದೇವ್ರ ದಯಿಂದ ಕೊಟ್ಟರು ಸಾಕಣಪ್ಪ ಅವರಾದ್ರೂ. ಇವ್ಳು ಕಾಟ ನಂಗೆ ತಡೆಯೋಕ್ಕಾಗ್ತಾ ಇಲ್ಲ.
ಹಲೋ
ಹಲೋ ಗಬ್ಲೇಶಣ್ಣರೇ, ಎಲ್ಲಿದ್ದೀರಾ?
ಯಾರಪ್ಪ?
ಅಣ್ಣ ನಾನು ಕಾರಣ ಆಲ್ರೌಂಡರ್ ರಂಗಣ್ಣ.
ಓಹೋ, ಆಲ್ರೌಂಡರ್ ರಂಗಣ್ಣ, ಏನಯ್ಯ ಅಪರೂಪಕ್ಕೆ ಫೋನ್ ಮಾಡ್ಬಿಟ್ಟಿದ್ಯಾ? ಏನಯ್ಯ ಸಮಾಚಾರ?
ಅಣ್ಣ ಫೋನ್ ಮಾಡ್ಬೇಕಾದ ಸಂದರ್ಭ ಬಂತು ಕಾರಣ, ಅದಕ್ಕೆ ಮಾಡಿದೆ. ನೀವೇ ನಮ್ಮನ್ನ ಕಾಪಾಡ್ಬೇಕು ಕಾರಣ.
ಯಾಕಯ್ಯ, ಏನಾಯ್ತಯ್ಯ?
ಅದೇ ಕಾರಣ ನನ್ನ ಹೆಂಡತಿಯ ಜೈಲ್ಗೆ ಹಾಕಿರೋಣ, ಮೊನ್ನೆ ನೋಡ್ಕೊಂಬರೋಣ ಅಂತ ಒಯ್ದೆ ಕಾರಣ. ನನಗಂತೂ ಅಟ್ಟೆಲ್ಲ ಉರ್ದೋಗ್ಬಿಟ್ ಕಾರಣ, ಕಣ್ಣ ನೋಡಕ್ಕಾದಂಗೆ ಆಗ್ಬಿಟ್ಟಳೆ ಕಾರಣ. ಅಲ್ಲಿ ಶಿಕ್ಷೆ ಎಲ್ಲ ಕೊಡ್ತಾರಲ್ಲ ಪಾಪ, ಅನುಭವಿಸಿ ಅನುಭವಿಸಿ ನೋಡಕ್ಕಾದಂಗೆ ಆಗ್ಬಿಟ್ಟವಳೆ. ಈಗಂತೂ ತುಂಬಾನೇ ಬದಲಾಗ್ಬಿಟ್ಟಳೆ ಕಾರಣ. ಈಗ ತುಂಬಾನೇ ಒಳ್ಳೇಳಾಗ್ಬಿಟ್ಟಿದ್ದಾಳೆ. ನಾನು ಹಚಿಕ್ಬಿಟ್ರು ಸಾಕಣ್ರಿ, ಹೊಸ ಜೀವನ ಶುರು ಮಾಡ್ತೀನಿ, ಬದಲಾಗ್ಬಿಡ್ತೀನಿ, ಇನ್ ಯಾವತ್ತೂ ಆ ಥರ ತಪ್ಪು ಮಾಡಲ್ಲ ಅಂತವ ಗೋಳು ಅಂತ ಹತ್ಬಿಟ್ಲು ಕಾಣ. ನನಗೆ ನೋಡಿ ಹೊಟ್ಟೆಲ್ಲ ಉರ್ದ್ಬಿಡ್ತು ಕಾರಣ. ಅದಕ್ಕೆ ಪೊಲೀಸ್ನವರು ಬೇಲ್ ಕೊಟ್ರೆ ಯಾರು ಬಿಡ್ತೀವಿ ಅಂತ ಹೇಳ್ಯಾರಂತೆ ಕಾರಣ. ಅದಕ್ಕೆ ಏನಾರ ಮಾಡಿ ದೊಡ್ಡ ಮನ್ಸು ಮಾಡಿ ನೀವೇ ಬೇಲ್ ಕೊಟ್ಬಿಟ್ಟು ಅವಳನ್ನ ಕಾಪಾಡ್ಬೇಕು ಕಾರಣ, ಅವಳಿಗೆ ಹೊಸ ಜೀವನ ಕೊಡ್ಬೇಕು ಕಾರಣ.
ಅಲ್ಲ ಕಣಯ್ಯ, ನೀನ್ ಹೆಂಡ್ತಿಗೆ ಯಾಕೆ ಬೇಕೈತೆ ಇವೆಲ್ಲವ? ಅವ್ರ ಕೈ ಜಗಳ ಆಡೋದು, ಹೊಡೆದಾಡೋದು, ಜೈಲಿಗೆ ಹೋಗೋದು ಎಲ್ಲವ. ನಾನು ಎಷ್ಟೋ ಸಲ ಹೇಳಿದೀನಿ, ಸುಮ್ಮನಿರಮ್ಮ, ಯಾಕಂಗ ಆಡ್ತೀಯಮ್ಮ ಕಾಯ ಕಾಯ ಅಂತವ ಅವ್ರ ಜೊತೆಲಿ ಅಂತವ. ಅಷ್ಟು ಹೇಳಿದ್ರೆ ಕೇಳ್ದಂಗೆ ಆ ಗೌರಿ ಕೈ ಮುರಿದು ಜೈಲಿಗೆ ಹೋಗ್ಬಿಟ್ಲು ನಿನ್ ಹೆಂಡ್ತಿ. ಬುದ್ಧಿ ಇವಾಗ ಕಲ್ತವಳೆ ಅಂತ ಕಾಣುತ್ತೆ. ಈ ಬುದ್ಧಿ ಮುಂಚೆನೆ ಇದ್ದಿದ್ರೆ ನಾನು ಎಷ್ಟು ಸಲ ಹೇಳಿದೀನಿ ಗೊತ್ತಾಯ್ತಾ, ಹಿಂಗ ಆಡ್ಬೇಡ ಕಣಮ್ಮ ಅಂತವ. ಇವಾಗ ಹೊತ್ಬಿಟ್ರೆ ಪ್ರಯೋಜನ ಬರುತ್ತಾ?
ಹ್ಞೂ ಕಣ್ರಣ್ಣ, ಕೆಟ್ಟ ಮೇಲೆ ಬುದ್ಧಿ ಬಂತು ನಂಗೆ, ಅವಳಿಗೆ ಇವಾಗ ಬುದ್ಧಿ ಬಂದೈತೆ. ಇವಾಗಂತೂ ಆಚೆಕ್ ಬಿಟ್ರು ಸಾಕಣ್ರಿ ಅಂತ ಗೋಳು ಅಂತ ಅಳ್ತಾಳೆ ಕಾರಣ. ತುಂಬಾನೇ ಬದಲಾಗಿದ್ದಾಳೆ ಈಗ. ದೊಡ್ಡರಂಗಜ್ಜಿನ ಗೌರಿನ ಎಲ್ಲಾರನ್ನೂ ಖಾಲಿ ಬಿದ್ದು ಕ್ಷಮೆ ಕೇಳ್ತೀನಿ, ನಾನು ಆಚೆಕ್ ಬಿಟ್ರು ಸಾಕಣಪ್ಪ, ಯಾರ ಹತ್ರ ದಯವಿಟ್ಟು ಬೇರೆ ಇಸ್ಕೊಂಬಂದ್ಬಿಡ್ರಿ ಅಂತ ಏನು ಗೋಳೋ ಅಂತ ಹೊತ್ಬಿಟ್ಲು. ಅದಕ್ಕೆ ಗಬ್ಲೇಶಣ್ಣ ಒಂದು ಮಾತು ಕೇಳ್ರಿ, ನನ್ನ ತಂದೆ ಸಮಾನ ಅವರು, ಅವ್ರವ್ರು ಕೊಡ್ತಾರೆ ಅಂತ ಹೇಳಿ ಏನ್ ನಿಮ್ಮನ್ನ ನೆನೆಶನ್ ಗೋಳು ಅಂತ ಹೊತ್ಬಿಟ್ಲು ಕಾರಣ. ಅದಕ್ಕೆ ದಯಮಾಡಿ ನೀವಾರು ಬೇಲ್ ಕೊಡೋಣ, ಅವಳ ಆಚೆಗೆ ಬಿಡ್ಸೋಣ.
ಅಲ್ಲ ಕಣಯ್ಯ, ಬೇಲ್ ಕೊಡೋದು ಸುಮ್ಮನೆಯ? ಬೇಲ್ ಕೊಡ್ತಂದ್ರೆ ನಮ್ಮ ಮೇಲೆ ಇರುತ್ತೆ ಅಲ್ಲವ. ಅಕಸ್ಮಾತ್ ಏನಾದ್ರು ನೀನ್ ಹೆಂಡ್ತಿ ಮತ್ತೆ ತಪ್ಪು ಮಾಡಿ ಯಾರ್ಗಾರು ಹೊಡೆದಂದ್ರೆ ನಾನು ಹೋಗ್ಬೇಕಾ ಸ್ಟೇಷನ್ಗೆ? ಆಮೇಲೆ ನಿನ್ ಹೆಂಡ್ತಿ ಎಲ್ಲ ಊರ್ ಬಿಟ್ಟು ಹೋಗಂಗಿಲ್ಲ, ದಿನ ಹೋಗಿ ಸೈನ್ ಹಾಕ್ತಿರ್ಬೇಕು. ಎಲ್ಲ ನನ್ನ ಮೇಲೆ ಜವಾಬ್ದಾರಿ ಇರುತ್ತೆ. ಒಂಚೂರು ಅವಳೇನಾದ್ರು ಸೈನ್ ಹಾಕ್ಲಿಲ್ಲ ನನ್ನ ಇದ್ ಮಾಡ್ತಾರೆ, ಅವ್ರು ಊರ್ ಬಿಟ್ಟು ಹೋದ್ರು ನನ್ನ ಇಟ್ಕೊಂತಾರೆ. ಅವೆಲ್ಲ ಹುಡುಗಾಟ ಬೇಲ್ ಕೊಡೋದು ಅಂದ್ರೆ ನಿನ್ ಹೆಂಡತಿ ಕರೆಕ್ಟಾಗಿ ಇರ್ತಾಳಂತ ಏನೇ ಗ್ಯಾರಂಟಿ?
ಅಯ್ಯೋ, ಈಗ ತುಂಬಾನೇ ಬದಲಾಗಿದ್ದಾಳೆ ಕಾರಣ. 2 ತಿಂಗಳಿಗೆ ಮುಂಚೆ ಹುಲಿ ಹಂಗ ಆಡ್ತಿದ್ದಾಳೆ, ಈಗ ಬಾಲ ಮದ್ರಿಕೆ ಸುಮ್ಮನಾಗ್ಯಾಳೆ. ಈಗ ತೆಪ್ಪಗವಳೆ, ಮೊದ್ಲಂಗಿಲ್ಲ, ಅವಳು ತುಂಬಾನೇ ಬದಲಾಗಿದ್ದಾಳೆ ಕಾರಣ. ನಾನ್ ಗ್ಯಾರಂಟಿ ಕಾರಣ. ದಯವಿಟ್ಟು ಬೇಲ್ ಕೊಡಿಸ್ಬಿಟ್ಟು ಅದೊಂದು ಅನುಕೂಲ ಮಾಡ್ಕೊಳ್ಳೋಣ.
ಅಲ್ಲಪ್ಪ, ಅದೊಂದು ಅನುಕೂಲ ಮಾಡ್ಕೊಡ್ರಿ ಅಂತ ನೀನೇನೆ ಹೇಳ್ತೀಯ. ನಮ್ದು ಬೇಲ್ ಕೊಡ್ಬೇಕಾರೆ ಜಮೀನ್ ಪತ್ರ ಎಲ್ಲ ಇಸ್ಕೊಂಡಿರ್ತಾರೆ, ಎಲ್ಲ ಪರೀಕ್ಷೆ ಸೈನ್ ಹಾಕ್ಸ್ಕೊಂಡಿರ್ತಾರೆ. ನನಗೆ ಅದೇ ಭಯ. ಒಂದ್ ಕೆಲಸ ಮಾಡತ್ತ ಏನೋ ಹೋಗ್ಲಿಂತವ, ಏನೋ ಒಂದ್ ಹೆಣ್ಮಕ್ಳ ಜೀವನ ಇದ್ ಮಾಡ್ದಂಗ ಆಗುತ್ತೆ, ಅವ್ಳು ಹೊಸ ಬೆಳಕು ಕೊಟ್ಟಂಗ ಆತ್ತೆ ಅಂದ್ಬಿಟ್ಟು ಕೊಡ್ತೀನಿ. ಆದ್ರೆ ನಿಂದ ಆಸ್ತಿ ಎಷ್ಟೈತವಳು ನಿಂದು ಜಮೀನು?
ಅಣ್ಣ, ನಂದು 1.5 ಎಕರೆನ ಬರುತ್ತೆ ಕಾರಣ.
ಸರಿ ಹಂಗಾರೆ ನಿನ್ ಜಮೀನ್ ಪತ್ರ ಎಲ್ಲ ತಗೊಂಡು ಪಾಣಿ ಎಲ್ಲ ತಗೊಂಡು ಬಾ, ನಾನು ಅಗ್ರಿಮೆಂಟ್ ಮಾಡಿಸ್ಕೊಂತೀನಿ. ನೀನ್ ಎಂತ ಕರೆಕ್ಟಾಗಿ ಇಲ್ದಲೇ ಇದ್ರೆ ಮತ್ತೆ ತಪ್ಪು ಮಾಡಿದ್ರೆ ನಿಂದೆಲ್ಲ ಆಸ್ತಿದ ನನಗೆ ಇದು ಮಾಡ್ಬೇಕಾಗುತ್ತೆ ಆಮೇಲೆ. ಯಾಕಂದ್ರೆ ನನ್ನ ಪತ್ರ ಎಲ್ಲ ಕೊಟ್ಟಿರ್ತೀನಿ, ನನ್ನ ಆಸ್ತಿದೆಲ್ಲ ಕೊಟ್ಟಿರ್ತೀನಿ, ಆ ಥರ ನಾನು ಬರೀಸ್ಕೊಂತೀನಿ. ಅದಕ್ಕೆಲ್ಲ ಸರಿ ಅಂದ್ರೆ ನಾನು ಬೇಕಾದ್ರೆ ನಿಂತಿ ಬೇಲ್ ಕೊಡ್ತೀನಿ ಕಣಪ್ಪ, ಸುಮ್ಮನೆ ಅಂತ ಕೊಡೋಕ್ಕಾಗಲ್ಲ.
ಸರಿ ಕಾರಣ, ಆಯ್ತು ತಂದು ಕೊಡ್ತೀನಿ. ಅದೇನು ಬರೀಶಣ್ಣ, ನಾನು ಸೈನ್ ಹಾಕ್ತೀನಿ. ಅಣ್ಣ, ಹಂಗೆ ಇನ್ನೊಂದು ಹೆಲ್ಪ್ ಆಗ್ಬೇಕಣ್ಣ ನಿಮ್ಮ ಕಡೆಯಿಂದವ. ನಮಗೆ ಅರ್ಜೆಂಟಾಗಿ ಹಂಗೆ ನೀವು ಬೇಲ್ ಕೊಡ್ಬೇಕಾರೆ 1,35,000 ದುಡ್ಡು ಬೇಕಾ ಅಣ್ಣ, ಅದೊಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಕೊಡ್ತೀನಿ.
ಏನು 1,35,000ನಾ? ಇದ್ಯಾಕೆ ಅಷ್ಟೊಂದು ದುಡ್ಡು?
ಅಣ್ಣ, ಅದು ಹಾಸ್ಪಿಟ್ಲು ಬಿಲ್ಲ ಕಾರಣ. ಆ ಗೌರಿ ಗೌರಿ ಕೈ ಮುರಿದಿತ್ತಲ್ಲ, ಹಾಸ್ಪಿಟಲ್ ಅಷ್ಟು ಬಿಲ್ ಆಯ್ತಂತೆ. ಅಷ್ಟು ಕೊಟ್ಟರು ಮಾತ್ರ ನಾನು ನಿಮ್ಮನ್ನ ರಿಲೀಸ್ ಮಾಡೋದಂತ ಪೊಲೀಸ್ನವ್ರು ಹೇಳಿರಂತೆ ಕಾರಣ. ಬೇಲ್ ಜೊತೆಗೆ ಅಷ್ಟು ದುಡ್ಡು ಕಟ್ಟಲೇಬೇಕು ಅಂತ ಹೇಳಿದಾರಂತೆ. ಹೆಂಗೋ ಆಸ್ತಿ ಪತ್ರ ಎಲ್ಲ ಕೊಟ್ಟಿರ್ತೀನಿ ಅಣ್ಣ, ಬೇಕಾ ಅದೇ ನಾನು ಅಗ್ರಿಮೆಂಟ್ ಎಲ್ಲ ಮಾಡಿಸ್ಕೊಂಬಿಡ್ರಿ, ಮಾಡ್ಕೊಡ್ತೀನಿ, ಬರ್ಕೊಡ್ತೀನಿ. ಆಮೇಲೆ ಕೊಟ್ಟ ಮೇಲೆ ಬೇಕಾ ನೀವು ಪತ್ರ ಎಲ್ಲ ಕೊಡೋರಂತೆ ಕಾರಣ. ನಾ ಕೊಡ್ಲಿಲ್ಲ ಅಂದ್ರೆ ಬೇಕಾ ನೀವು ಆಸ್ತಿ ನಿಮ್ಮ ಕಡೆಗೆ ಇದು ಮಾಡ್ಕೊಂಬಿಡೋರಂತೆ. ಆ ಥರ ಅಗ್ರಿಮೆಂಟ್ ಎಲ್ಲ ಮಾಡಿಸ್ಕೊಂಬಿಡಿ, ದಯವಿಟ್ಟು ಅದನ್ನು ಕೊಟ್ಬಿಡೋಣ ದುಡ್ಡು.
ಸರಿ ತಗೊಳ್ಳಿ, ಆಯ್ತು ಕೊಡ್ತೀನಿ. ವಾಪಸ್ ಕೊಡ್ಬೇಕಾಮೇಲೆ ಬೇಗ, ಆದಷ್ಟು ಬೇಗ, ಸರಿನಾ?